ಡಿಜೆಗೆ ಅನುಮತಿ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಆ- ತಾವು- ತಾವು ಮಾಧ್ಯಮ ಮಿತ್ರರಿಗೆಲ್ಲ ನೋಡಿದ್ರಿ, ಎಲ್ಲ ಕಡೆಗೂ ಡಿಜೆ ಅನುಮತಿ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಕೊಡ್ರಿ ಅಂತ ಕೇಳ್ತಿದೀವಿ. ನಾ ನಾವು ಈಗ ಬೇರೆ ಜಿಲ್ಲೆ ಕೊಟ್ಟಿಲ್ಲ ಅಂದ್ರೆ ನಾನು ಯಾರಿಗೂ ಕೇಳ್ತಿರ್ಲಿಲ್ಲ. ನಾವು ಕಲಾ ತಂಡದ ಮುಖಾಂತರ ಗಣಪತಿ ವಿಸರ್ಜನೆ ಮಾಡ್ತೀವಿ. ಎಲ್ಲ ಕಡೆ ಕೊಟ್ಟರೆ ಎಲ್ಲರಿಗೂ ಕಾನೂನು ಒಂದೇ ಒಂದೇ ರೀತಿ ಇದೆ. ಅಕ್ಕಪಕ್ಕ ಜಿಲ್ಲೆಗೆ ಕೊಟ್ಟು ದಾವಣಗೆರೆ ಜಿಲ್ಲೆಗೆ ಒಂದು ಮಾತ್ರ ಕಾನೂನು ಸೀಮಿತವಾಗಿಲ್ಲ. ಇದೆ ಇದೇನು ಯೂನಿಯನ್ ಟೆರಿಟರಿ ಅಲ್ಲ, ಇದು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶ ಅಲ್ಲ. ಇದು ದಾವಣಗೆರೆ ದಾವಣಗೆರೆ ಜಿಲ್ಲೆ ಕರ್ನಾಟಕ ಸಂಬಂಧಪಟ್ಟಿರೋ ಜಿಲ್ಲೆ ತಾನೇ. ಅದೇ ರೀತಿ ಎಲ್ಲರಿಗೂ ಕೊಟ್ಟಿರೋ ರೀತಿ ನಮಗೂ ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ. ಅದನ್ನು ಹೊರತುಪಡಿಸಿ ನಾವೇನು ಬೇರೆ ಬೇರೆ ರೀತಿ ನಾವೇನು ಇದು ಮಾಡಿಲ್ಲ. ಮೊನ್ನೆ ದುರ್ಗಕ್ಕೆ ವಿರೋಧ ನಡೀತು, ವಿರೋಧದ ಮಧ್ಯೆನೂ ಕೊಟ್ಟರು, ಏಳು ಡಿ ಹಾಕಿದ್ರು ತಾವೆಲ್ಲ ನೋಡ್ದಂಗೆ. ಅದೇ ರೀತಿ ನಮಗೂ ಕೊಡಿ ಅಂತ ನಾನು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ವಿನಮ್ರದಿಂದ ಕೇಳ್ಕೊಳ್ತೀನಿ, ನಮಗೆ ಅವಕಾಶ ಮಾಡಿಕೊಡಿ. ಯಾಕಂದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ಯಾರಿಗೂ ಕೊಟ್ಟಿಲ್ಲ. ಅದೇ ರೀತಿ ಡಿ ಜೆ ಅಸೋಸಿಯೇಷನ್ ಪಾಪ ಸಾಕಷ್ಟು ಜನ ಬಹಳ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅವ್ರಿಗೂ ತೊಂದರೆ ಇದೆ. ಇದೊಂದಕ್ಕೆ ಅವಕಾಶ ಮಾಡಿಕೊಡಿ. ದಾವಣಗೆರೆ ಜಿಲ್ಲೆ ಒಂದ್ ಕಡೆ ಸೇರುತ್ತೆ, ಎಲ್ಲ ಹಲವಾರು ಕಡೆ ಕೊಡೋದಕ್ಕಿಂತ ಒಂದ್ ಕಡೆ ಕೊಟ್ರೆ ಇದರಿಂದ ಇನ್ನೂ ಏಳೆಂಟು ಗಣಪತಿ ವಿಸರ್ಜನೆ ಇದಾವು. ನಮ್ಮ ಜೊತೆಗೆ ಸೇರಿ ವಿಸರ್ಜನೆ ಮಾಡಿ ಅಷ್ಟು ಒಂಬತ್ತು ಗಣಪತಿ ಆಗುತ್ತೆ, ಎಂಟು ಬಾಕಿ ಇದಾವು, ಒಂಬತ್ತು ಗಣಪತಿ ಆಗುತ್ತೆ. ಅಷ್ಟು ಒಂದೇ ಕಡೆ ಸೇರಿ ನಾವು ಗಣಪತಿ ವಿಸರ್ಜನೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದೇ ರೀತಿ ನಮಗೆ ಡಿಜೆಗೆ ಅವಕಾಶ ಮಾಡಿಕೊಡಿ ಜಿಲ್ಲಾಧಿಕಾರಿಗಳು.